ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಸರ್ಕಾರ ಏನು ಮಾವು ಬೆಳೆಗಾರರಿಗೆ ರಕ್ಷಣೆಗೆ ಬರದೆ ಇವತ್ತು 5 ರೂಪಾಯಿಗೂ ಕೊಂಡ್ಕೊಳ್ಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಿನ್ನೆ ನನಗೆ ದೂರವಾಣಿ ಮೂಲಕ ನನ್ನ ಪೇಪರನ್ನು ಓದಿದೆ ಮತ್ತು ಸವಿಸ್ತಾರವಾಗಿ ಮುನ್ಸ್ವಾಮಿಯವರು ಹೇಳಿದ್ರು. ನಾನು ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿ ಬರ್ತಾ ಇದ್ದೀನಿ, ಮಾವು ಬೆಳೆಗಾರರನ್ನ ಮಾತಾಡಿಸ್ಕೊಂಡು ಯಾವ ರೀತಿ ಅವರಿಗೆ ಬೆಂಬಲ ಬೆಲೆಯನ್ನು ಕೊಡಿಸ್ಬೇಕು, ಈಗೇನು ಒಂದು ತಾತ್ಕಾಲಿಕವಾಗಿ ಏನು ಮಾಡೋಕ್ಕಾಗುತ್ತೆ, ತಕ್ಷಣ ಮಾಡೋಣ, ತಕ್ಷಣ ಅವರಿಗೆ ಬೆಂಬಲ ಬೆಲೆ ಕೊಡಿಸುವಂಥದ್ದು ಕನಿಷ್ಠ ಒಂದು 5 ರೂಪಾಯಿನಾರ ಕೆಜಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಬೆಂಬಲ ಬೆಲೆಯನ್ನು ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರು. ಹಾಗೆ ಡಾಕ್ಟ್ರು ವೇಣುಗೋಪಾಲ್ ಅವರು ಈ ವಿಚಾರದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ನಾಯಕರು ಜನರು ಎಲ್ಲರೂ. ನಾನು ಸಹ ಇವತ್ತು ಇಲ್ಲಿ ಬಂದಿರುವಂಥದ್ದು ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಈ ತಾತ್ಕಾಲಿಕವಾಗಿ ಬೇಕಾಗಿರೋ ಬೆಂಬಲ ಬೆಲೆಯನ್ನು ಕೊಡಿಸ್ಲಿಕ್ಕೆ ನಾವೊಂದು ಪ್ರತಿಪಕ್ಷವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ಮಾತಾಡಿ, ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆನೂ ಮಾತಾಡಿ, ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ತಕ್ಷಣ ಬೆಂಬಲ ಬೆಲೆಯನ್ನು ತಕ್ಷಣ ಬಿಡುಗಡೆಯನ್ನು ಮಾಡಿ ತಕ್ಷಣ ಮಾವನ್ನು ಕೊಂಡ್ಕೊಳ್ಳಿಕ್ಕೆ ಅಥವಾ ಏನು ಬೆಂಬಲ ಬೆಲೆಯನ್ನು ಕೊಟ್ಟು ಏನು ಪ್ರತಿ ಟನ್ನಿಗೆ ಒಂದು 5,000 ದುಡ್ಡನ್ನು ಕೊಡುವಂಥದ್ದಾಗಲಿ ಅಂತ ಒತ್ತಾಯವನ್ನು ಮಾಡುವಂಥದ್ದು. ಮತ್ತು ಶಾಶ್ವತವಾಗಿ ಕಳೆದ ಬಾರಿ ನಾನು ಕೇಳ್ಪಟ್ಟೆ ಹೇಳಿದ್ರು, ಏನೊಂದು ಪ್ರೊಸೆಸಿಂಗ್ ಯೂನಿಟ್ ಅವರು ಕಳೆದ ಬಾರಿ 40 ರೂಪಾಯಿ ಕೊಂಡ್ಕೊತಿದ್ರಂತೆ, ಈ ಬಾರಿ ನಮ್ಮ ಹತ್ರನೇ ಎಷ್ಟು ಹಾಕಿದೆ ಕೊಂಡ್ಕೊಳ್ಳಲ್ಲ ಅಂತ ಹಿಂಜರಿತಾ ಇದ್ದಾರೆ ಅಂತ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಹಿಡಿತೀವಿ. ಬರೀ ಏನೋ ಇವತ್ತು ಬಂದು ಹೇಳೋ ಹೋಗೋದಲ್ಲ, ಶಾಶ್ವತವಾಗಿ ನಿಮ್ಮ ಧ್ವನಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಟ್ಟು, ನಾವೆಲ್ಲ ರೈತರ ಮಕ್ಕಳು, ನಾವೇನು ಬೇರೆ ರೈತರು ಬಿಟ್ರೆ. ಆದರೆ ಈ ಸರ್ಕಾರ ಇಂಥ ಪರಿಸ್ಥಿತಿ ಏನು ನಿದ್ದೆ ಮಾಡ್ತಿದಾರೋ ಏನೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಗೊತ್ತಿಲ್ಲದೆ ಕೂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಇದೆ, ಎಷ್ಟು ಬೆಳೆ ಇಳುವರಿ ಆಗ್ತಿದೆ, ಯಾವ ರೀತಿ ಮಾರುಕಟ್ಟೆ ಇದೆ, ಏನು ಪರಿಸ್ಥಿತಿ ಇದೆ. ಅಲ್ಲಿ ನೋಡ್ರೆ ಆಂಧ್ರದಲ್ಲೂ ಕೊಂಡ್ಕೊಳ್ಳೋದು ಅವರು ನಿಲ್ಲಿಸ್ಬಿಡಾರೆ, ಬೇರೆ ರಾಜ್ಯದ್ದು ಅವರು ತೊಗೊಳಲ್ಲ, ಇಲ್ಲೂ ತೊಗೊಳಲ್ಲ, ಬೆಲೆ ಇಲ್ಲ. ಏನು ಮಾಡ್ಬೇಕು ರೈತರುಗಳು? ಬೆಳೆದಿದೆ ತಪ್ಪ. ಈ ಕಡೆ ನೋಡ್ರೆ ಇಳುವರಿನೂ ಇಲ್ಲ, ಈ ಬಾರಿ ಸರಿಯಾಗಿ ಕಾಲಕ್ಕೆ ಮಳೆ ಬರ್ದೇ ಸಮಸ್ಯೆಗಳು ನಿರ್ಮಾಣ ಆಗಿ ಅಕಾಲಿಕವಾಗಿ ಮಳೆಗಳು ಬಂದು ಸಮಸ್ಯೆನೂ ನಿರ್ಮಾಣ ಆಗಿದೆ. ಇಳುವರಿನೂ ಕಮ್ಮಿ, ರೇಟು ಕಮ್ಮಿ, ಕೊಂಡ್ಕೊಳ್ಳೋನು ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ತಕ್ಷಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಮ್ಮ ತೋಟಗಾರಿಕೆ ಸಚಿವರು ಏನಾರು ಬಂದಿದ್ರ ಇಲ್ಲಿ?
ಯಾವಾಗಾರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ.
ಯಾರು ತೋಟಗಾರಿಕೆ ಸಚಿವರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ.
ನೋಡಿ, ಯಾವ ತರ ಈ ಭಾಗದಲ್ಲಿ ಪ್ರವಾಸ ಬಂದಾರ ತೋಟಗಾರಿಕೆ ಸಚಿವರು?
ಯಾರು ಅಂತಾನೆ ಗೊತ್ತಿಲ್ಲ, ಯಾರು ಅಂತಾನೆ ಗೊತ್ತಿಲ್ಲ, ಯಾರು ಅಂತಾನೆ ಗೊತ್ತಿಲ್ಲ.
ಯಾವ ತರ ಬಂದಾರ?
ತೋಟಗಾರಿಕೆ ಮಂತ್ರಿ ಯಾರು ಅಂತಾನೆ ಗೊತ್ತಿಲ್ಲ ಈ ಭಾಗದ ಜನಕ್ಕೆ.
ಈ ಪರಿಸ್ಥಿತಿ ಆದ್ರೆ ಜನರು ಏನ್ ತಪ್ಪು ಮಾಡಿದೀವಿ ನಾವು ಇಂಥವ್ರಿಗೆ ಮತ ಕೊಟ್ಟು? ತಕ್ಷಣ ಇವ್ರು ಬರುವಂಥದ್ದಾಗ್ಲಿ, ತೋಟಗಾರಿಕೆ ಸಚಿವರು ಈ ಭಾಗದಲ್ಲಿ ಓಡಾಡಬೇಕು. ನಮಗೆ ಕೃಷಿಗಿಂತ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿರೋದು ತೋಟಗಾರಿಕೆ.
ತೋಟಗಾರಿಕೆ.
ಇಡೀ ದೇಶದಲ್ಲಿ ನಂಬರ್ 1 ಯಾವುದೋ ತೋಟಗಾರಿಕೆಯಲ್ಲಿ
ಮಾವು.
ಮಾರ್ಕೆಟ್ ಮತ್ತು ತೋಟಗಾರಿಕೆನಲ್ಲಿ ಬರುವಂಥದ್ದು ಮಾವು. ಹಾಗೆ ಇಡೀ ರಾಜ್ಯದಲ್ಲೇ ನಂಬರ್ 1 ಇದೆ ಇಡೀ ದೇಶದಲ್ಲಿ.
Indian national fruit.
ಹಾಗಾಗಿ ತೋಟಗಾರಿಕೆ ಇಡೀ ದೇಶದಲ್ಲಿ ನಂಬರ್ 1 ತಕ್ಷಣ ಬಗೆಹರಿಸಬೇಕು. ಈಗ APMC ನಾವೆಲ್ಲ ಸೆಸ್ ತೆಗೆದಾಕ್ತೇವೆ. ನಮ್ಮ ಸರ್ಕಾರದಲ್ಲಿ ಸೆಸ್ ತೆಗೆದಾಕಿದ್ವಾ ಇಲ್ಲ? ಬರೀ 30% ಏನು ಇಟ್ಟಿದ್ವಲ್ವಾ? ಈಗ ಎಷ್ಟು ಇಟ್ಟಿದ್ದಾರೆ? ಪೂರ್ತಿ ತೆಗೆದಾಕ್ಬಿಟ್ಟಿದ್ವಲ್ಲ.
ಮಂಡ್ಯ ಅವ್ರಿಗೆ ಗೊತ್ತಿರ್ತಾರೆ ಸೆಸ್ ಬಗ್ಗೆ.
ತಿರ್ಗಾ ಇದನ್ನ ಕ್ಯಾಶ್.